ಹಾಯ್, ನಮಸ್ಕಾರ ಸ್ನೇಹಿತರೆ, ಯೂನಿವರ್ಸ್ ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಮದುವೆ ಎನ್ನುವುದು ಗೊಂಬೆಯಾಟವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಡಿವೋರ್ಸ್ ಕೇಸ್ಗಳು ತುಂಬಾ ಹೆಚ್ಚುತ್ತಿವೆ. ಇದಕ್ಕೆಲ್ಲ ಕಾರಣ ಗಂಡ ಹೆಂಡತಿ ಇಬ್ಬರ ನಡುವೆ ಹೊಂದಾಣಿಕೆ ಇಲ್ಲದಿರುವುದು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ ಗೆಸ್ಟ್ ಪಾತ್ರದಲ್ಲಿ ಬಂದು ನಂತರ ಅಗ್ನಿಸಾಕ್ಷಿ ಸೀರಿಯಲ್ಗೆ ಹೀರೋ ಆಗ್ತಾರೆ. ವಿಜಯ್ ಸೂರ್ಯ ತುಂಬಾ ಹ್ಯಾಂಡ್ಸಮ್ ಇರುವ ಕಾರಣ ತುಂಬಾ ಹೆಣ್ಣು ಮಕ್ಕಳ ಕ್ರಶ್ ಆಗ್ತಾರೆ. ಅದರಲ್ಲೂ ವೈಷ್ಣವಿ ಹಾಗೂ ಸಿದ್ಧಾರ್ಥ್ ಜೋಡಿ ಅಂದ್ರೆ ಎಲ್ಲರ ಮನೆ ಮಾತಾಗಿತ್ತು. ಅದರಲ್ಲೂ ವಿಜಯ್ ಸೂರ್ಯ ಅಭಿಮಾನಿಗಳಂತೂ ವೈಷ್ಣವಿ ಗೌಡ ಹಾಗೂ ಸಿದ್ಧಾರ್ಥ್ಗೆ ಇಬ್ಬರಿಗೂ ಡಿಂಪಲ್ ಬೀಳುತ್ತೆ, ಇವರು ನಿಜ ಜೀವನದಲ್ಲೂ ಜೋಡಿಯಾಗಬೇಕೆಂದು ಎಲ್ಲ ಬೇಡಿಕೊಳ್ಳುತ್ತಿದ್ದರು. ಅದರಲ್ಲೂ ಅಗ್ನಿಸಾಕ್ಷಿ ಸೀರಿಯಲ್ ತುಂಬಾ ಸೂಪರ್ ಹಿಟ್ ಆದ ಕಾರಣ ವಿಜಯ್ ಸೂರ್ಯರವರು ತುಂಬಾ ಸೀರಿಯಲ್, ಶೋಸ್ ಹಾಗೂ ಸಿನಿಮಾಗಳನ್ನು ಕೂಡ ಮಾಡ್ತಾರೆ. ಈಗ ಮತ್ತೆ ಕಲರ್ಸ್ ಕನ್ನಡದ ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ. ಆದರೆ ಇದ್ದಕ್ಕಿದ್ದಾಗೆ ಇವರ ಸಂಸಾರದಲ್ಲಿ ಅದೇನಾಯ್ತು ಅಂತ ಗೊತ್ತಿಲ್ಲ, ಆರು ವರ್ಷದ ದಾಂಪತ್ಯ ಜೀವನಕ್ಕೆ ಬ್ರೇಕ್ ಹಾಕಿದ್ದಾರೆ. ಹೌದು, ಇವರಿಬ್ಬರದು ಅರೇಂಜ್ ಮ್ಯಾರೇಜ್. ಇವರಿಬ್ಬರು ಜೋಡಿಯಾಗಲು ಅವರ ಅಮ್ಮನೇ ಕಾರಣ. ಇವರ ಅಮ್ಮ ಹಾಗೂ ಚೈತ್ರ ಅವರ ಅಮ್ಮ ಆಕಸ್ಮಿಕವಾಗಿ ಫ್ರೆಂಡ್ಸ್ ಆದರು. ಅದಲ್ಲದೆ ಇವರಿಬ್ಬರು ಒಂಬತ್ತು ವರ್ಷದ ಫ್ರೆಂಡ್ಶಿಪ್ ಅಂತೆ. ವಿಜಯ್ ಸೂರ್ಯರವರು ಕೂಡ ಒಂದೆರಡು ಫಂಕ್ಷನ್ಗಳಲ್ಲಿ ಚೈತ್ರರವರನ್ನು ನೋಡಿದ್ರಂತೆ, ಆದರೆ ಯಾವತ್ತೂ ಮಾತಾಡ್ಸಿರ್ಲಿಲ್ವಂತೆ. ಆದರೆ ವಿಜಯ್ ಸೂರ್ಯ ಅಮ್ಮನಿಗೆ ಚೈತ್ರರವರು ತುಂಬಾ ಇಷ್ಟ ಆಗಿದ್ರಂತೆ. ಅದಲ್ಲದೆ ಎರಡು ಕುಟುಂಬಗಳ ಸಂಪ್ರದಾಯ ಒಂದೇ ಆಗಿದ್ದರಿಂದ ವಿಜಯ್ ಸೂರ್ಯ ಅಮ್ಮ ಈ ಮದುವೆಗೆ ವಿಜಯ್ ಸೂರ್ಯರವರನ್ನು ಒಪ್ಪಿಸಿದ್ದಾರೆ. ಅದಕ್ಕೆ ವಿಜಯ್ ಸೂರ್ಯರವರು ಕೂಡ ಒಪ್ಪಿಕೊಂಡಿದ್ದಾರೆ. ಇವರಿಬ್ಬರು ಮದುವೆಯಾಗಿದ್ದು ಪ್ರೇಮಿಗಳ ದಿನಾಚರಣೆಯಂದು, ಅಂದರೆ ಫೆಬ್ರವರಿ ಫೋರ್ಟೀನ್ತ್ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಇವರಿಬ್ಬರು ಮದುವೆ ಆಗ್ತಾರೆ. ಇವರಿಬ್ಬರಿಗೆ ಈಗ ಎರಡು ಮಕ್ಕಳು ಕೂಡ ಇದ್ದಾರೆ. ಇವರಿಬ್ಬರು ಮದುವೆಯಾದಾಗ ಸೋಷಿಯಲ್ ಮೀಡಿಯಾದಲ್ಲಿ ವಿಜಯ್ ಸೂರ್ಯ ನೀನು ವೈಷ್ಣವಿನೇ ಮದುವೆಯಾಗಬೇಕಿತ್ತು, ನಿಮ್ಮಿಬ್ಬರ ಜೋಡಿ ಚೆನ್ನಾಗಿತ್ತು ಎಂದೆಲ್ಲ ಕಮೆಂಟ್ ಮಾಡುತ್ತಿದ್ದರಂತೆ. ಇದಕ್ಕೆ ತಲೆ ಕೆಡಿಸಿಕೊಳ್ಳದ ಚೈತ್ರ ಆಕ್ಟರ್ ಅಂದಮೇಲೆ ಇದೆಲ್ಲ ಕಾಮನ್ ಅಂತ ತಿಳಿದು ಅದಕ್ಕೇನು ತಲೆ ಕೆಡಿಸಿಕೊಂಡಿರ್ಲಿಲ್ವಂತೆ. ಚೈತ್ರ ಕೂಡ ಕೆಲಸ ಮಾಡ್ತಿದ್ರಂತೆ, ಅವರು ಕೂಡ ಸಾಫ್ಟ್ವೇರ್ ಉದ್ಯೋಗಿ. ಆದರೆ ಇವರಿಬ್ಬರ ಜೋಡಿ ಮೇಲೆ ಯಾರ ಕಣ್ಣ ಬಿತ್ತು ಅಂತ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಇವರಿಬ್ಬರ ದಾಂಪತ್ಯ ಜೀವನದಲ್ಲಿ ಬಿರುಕು ಬಿಟ್ಟಿದೆ. ಇವರಿಬ್ಬರು ಬೇರೆ ಬೇರೆಯಾಗಿದ್ದಾರೆ ಹಾಗೂ ಡಿವೋರ್ಸ್ ಪಡೆದುಕೊಂಡಿದ್ದಾರೆ ಎಂದೆಲ್ಲ ಸುದ್ದಿ ಹಬ್ಬುತ್ತಿದೆ. ಈ ಸುದ್ದಿ ಹಬ್ಬಲು ಕಾರಣ ಏನಂತೀರಾ? ಈಗ ಹೇಳ್ತೀನಿ ಬನ್ನಿ. ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾಮಿಲಿ ಫೋಟೋಸ್ ಹಾಗೆ ಸೀರಿಯಲ್ ಅಪ್ಡೇಟ್ಸ್ ಹಾಗೆ ಮೂವಿ ಅಪ್ಡೇಟ್ಸ್ನೆಲ್ಲ ಕೊಡ್ತಿದ್ದ ವಿಜಯ್ ಸೂರ್ಯರವರು ಮೊನ್ನೆ ತನ್ನ ಪತ್ನಿ ಜೊತೆ ಇದ್ದ ಎಲ್ಲ ಫೋಟೋವನ್ನು ಡಿಲೀಟ್ ಮಾಡಿದ್ದಾರೆ. ಹಾಗೆ ಅವರನ್ನು ಈಗ ಅನ್ಫಾಲೋ ಕೂಡ ಮಾಡಿದ್ದಾರೆ. ಈಗ ಅವರ ಪತ್ನಿಯ ಅಕೌಂಟ್ ಕೂಡ ಪ್ರೈವೇಟ್ ಆಗಿದೆ.
ಈ ನಡೆಯೇ ಈಗ ಎಲ್ಲರಲ್ಲೂ ಅನುಮಾನ ಹುಟ್ಟಿಸಿದೆ. ಆದರೆ ಇದರ ಬಗ್ಗೆ ಇವರಿನ್ನೂ ಕ್ಲಾರಿಟಿ ಕೊಟ್ಟಿಲ್ಲ. ವಿಜಯ್ ಸೂರ್ಯರವರನ್ನು ಪ್ರೀತಿಸುವ ಅಭಿಮಾನಿಗಳೆಲ್ಲ ಬೇಡಿಕೊಳ್ಳೋದು ಇಷ್ಟೇ, ಇವರಿಬ್ಬರ ಜೋಡಿ ತುಂಬಾ ಚೆನ್ನಾಗಿದೆ. ಇವರ ಜೋಡಿಯ ಮೇಲೆ ಯಾವುದೇ ಕಣ್ಣು ಬೀಳದಿರಲಿ, ಹಾಗೆ ಯಾವುದೇ ರೀತಿಯ ಕೆಟ್ಟ ಸುದ್ದಿಯೂ ಕೂಡ ಇವರು ಕೊಡದಿರಲಿ ಎಂದು ಬೇಡಿಕೊಳ್ಳುತ್ತಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ please subscribe my channel. Thank you so much.